Hello friends, ಎಲ್ಲರಿಗೂ ನಮಸ್ಕಾರಗಳು. ಸೈಕಲ್ ಸೈಕಲಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಅಮಾವಾಸ್ಯೆ ಹಾಗೆಯೇ ಮಾರ್ಗಶಿರ ಮಾಸ ಯಾವಾಗ ಪ್ರಾರಂಭ ಹಾಗೆ ಮುಕ್ತಾಯ, ಹಾಗೆಯೇ ಈ ಮಾರ್ಗಶಿರ ಮಾಸದಲ್ಲಿ ನಾವು ವಿಶೇಷವಾಗಿ ಆಚರಣೆ ಮಾಡುವಂಥ ಒಂದು ಲಕ್ಷ್ಮೀ ಪೂಜೆ ಬಗ್ಗೆ, ಅಂದರೆ ಗುರುವಾರ ಲಕ್ಷ್ಮೀ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಎಷ್ಟು ವಾರಗಳು ಬಂದಿವೆ, ಹಾಗೆಯೇ ನಾವು ಯಾವ ಯಾವ ಸಮಯದಲ್ಲಿ ಈ ಪೂಜೆನ ಮಾಡಬೇಕು, ಯಾಕೆ ಪೂಜೆ ಮಾಡಬೇಕಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ನಮಗೆ ಈ ಕಾರ್ತಿಕ ಮಾಸದಲ್ಲಿ ನಂತರವೇ ಬರುವಂಥದ್ದು ನಮಗೆ ಮಾರ್ಗಶಿರ ಮಾಸವಾಗಿರುವಂಥದ್ದು. ತುಂಬ ಒಂದು ವಿಶೇಷವಾದ ಮಾಸ ಸಹ ಆಗಿರುತ್ತದೆ. ಈ ಮಾರ್ಗಶಿರ ಮಾಸ ನಮಗೆ ಧನುರ್ಮಾಸ ಸಹ ನಮಗೆ ಪ್ರಾರಂಭವಾಗ್ತಾ ಹೋಗ್ತದೆ. ಒಂದು ವಿಶೇಷವಾಗಿ ನಾವು ಈ ಮಾಸವನ್ನು ಸಹ ಆಚರಣೆ ಮಾಡಬೇಕು. ಈ ಮಾಸವು ನಮಗೆ ನವೆಂಬರ್ ತಿಂಗಳಿನಲ್ಲಿ ಪ್ರಾರಂಭವಾಗ್ತಾ ಇದೆ ಈ ಸಲ. ಹಾಗೆಯೇ ಅಮಾವಾಸ್ಯೆಯು ನಮಗೆ ಹತ್ತೊಂಬತ್ತನೇ ತಾರೀಕು ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ನಲವತ್ತಾರು ನಲವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ತನೇ ತಾರೀಕು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೇಳು ನಿಮಿಷಕ್ಕೆ ಮುಕ್ತಾಯವಾಗ್ತದೆ. ನಾವು ಉದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು ಇಪ್ಪತ್ತನೇ ತಾರೀಕು ಗುರುವಾರ ಆಚರಣೆ ಮಾಡ್ತೇವೆ ಅಮಾವಾಸ್ಯವನ್ನು. ನಮಗೆ ಈ ಸಲ ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಸಹ ನಾವು ಗುರುವಾರನೇ ಆಚರಣೆ ಮಾಡಬೇಕಾಗಿರುವಂಥದ್ದು. ನಾವು ಇದನ್ನು ಶುಕ್ರವಾರ ಆಚರಣೆ ಮಾಡಲ್ಲ. ನಮಗೆ ಅಮಾವಾಸ್ಯೆ ನಮಗೆ ಈ ಸಲ ಗುರುವಾರ ಬಂದಿರೋದ್ರಿಂದ ನಾವು ಆದರೂ ಕೂಡ ಈ ಈ ಲಕ್ಷ್ಮೀ ಪೂಜೆನ ಆಚರಣೆ ಮಾಡಲ್ಲ. ನಾವು ಒಂದು ಮುಂದಿನ ಗುರುವಾರದಿಂದ ಅದನ್ನು ಪ್ರಾರಂಭ ಮಾಡಬೇಕಾಗಿರುವಂಥದ್ದು. ನಮಗೆ ಈ ಸಲ ನಾಲ್ಕು ಗುರುವಾರ ಬಂದಿರುವಂಥದ್ದು. ಕೆಲವೊಂದು ಸಲ ನಮಗೆ ಐದು ಗುರುವಾರ ಸಹ ಬರ್ತವೆ. ಆದರೆ ಈ ವರ್ಷ ನಮಗೆ ನಾಲ್ಕು ಗುರುವಾರಗಳು ಬಂದಿದೆ. ಅದರಲ್ಲಿ ನಮಗೆ ನವೆಂಬರ್ ತಿಂಗಳಿನಲ್ಲಿ ಒಂದು ಗುರುವಾರ, ಹಾಗೆಯೇ ಡಿಸೆಂಬರ್ ತಿಂಗಳಿನಲ್ಲಿ ಮೂರು ಗುರುವಾರ ಬರುವಂಥದ್ದು ಈ ಸಲ ಬಂದಿದೆ. ಇನ್ನು ಸರಳವಾಗಿ ತಿಳಿಸ್ಕೊಳ್ಬೇಕು ಅನ್ನೋದಾದರೆ, ನವೆಂಬರ್ ಇಪ್ಪತ್ತೇಳನೇ ತಾರೀಕಿಗೆ ನಮಗೆ ಮೊದಲನೇ ಗುರುವಾರ ಆಗಿದೆ. ಹಾಗೆಯೇ ನಾಲ್ಕು ಡಿಸೆಂಬರ್ ನಾಲ್ಕನೇ ತಾರೀಕು, ಹನ್ನೊಂದನೇ ತಾರೀಕು, ಹದಿನೆಂಟನೇ ತಾರೀಕಿಗೆ ನಮಗೆ ಎರಡು, ಮೂರು, ನಾಲ್ಕನೇ ಗುರುವಾರ ಆಗಿರುವಂಥದ್ದು. ಸೊ ನಮಗೆ ಹದಿನೆಂಟನೇ ತಾರೀಕು ಡಿಸೆಂಬರ್ ನಮಗೆ ನಾಲ್ಕನೇ ಗುರುವಾರದ ಜೊತೆಗೇ ಕೊನೆಯ ಗುರುವಾರ ಆಗಿದ್ದು ನಾವು ಲಕ್ಷ್ಮೀ ಪೂಜೆನ ಮುಕ್ತಾಯ ಮಾಡ್ತೇವೆ. ಸೊ ತುಂಬ ಒಂದು ವಿಶೇಷವಾಗಿ ನಾವು ಬೆಳಗಿನ ಸಮಯದಲ್ಲಿ ನಾವು ಈ ಲಕ್ಷ್ಮೀ ಪೂಜೆನ ಆಚರಣೆ ಮಾಡ್ ಮಾಡ್ತೇವೆ. ಕಾರ್ತಿಕ ಮಾಸದಲ್ಲಿ ನಾವು ಸಂಜೆ ಸಮಯದಲ್ಲಿ ದೀಪಾರಾಧನೆ ಮಾಡಿರ್ತೇವೆ. ಈ ಮಾರ್ಗಶಿರ ಮಾಸದ ಹಾಗೆಯೇ ಈ ಧನುರ್ಮಾಸದಲ್ಲಿ ನಾವು ಬೆಳಗಿನ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ದೀಪಾರಾಧನೆ ಮಾಡಿಕೊಂಡು ಪೂಜೆನ ಸಹ ಮಾಡಬೇಕಾಗಿರುವಂಥದ್ದು. ಅದು ಮಾಡಬೇಕಾಗಿರುವಂಥದ್ದು ಸಹ ಹಾಗೆಯೇ ನಾವು ಅದೇ ರೀತಿ ನಾವು ಆಚರಣೆ ಮಾಡಬೇಕು. ಸೊ ನೀವು ಬೆಳಿಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿ ಗುರುವಾರ ಈ ನಾಲ್ಕು ಗುರುವಾರ ಸಹ ಪೂಜೆ ಮಾಡಬೇಕು. ಎಲ್ಲ ರೀತಿಯ ಒಂದು ಕಷ್ಟಗಳ ಒಂದು ನಿವಾರಣೆಗಾಗಿ ನಾವು ಈ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತೇವೆ. ನಾವು ಇದನ್ನು ಶುಕ್ರವಾರ ಆಚರಣೆ ಮಾಡಲ್ಲ, ಗುರುವಾರನೇ ಆಚರಣೆ ಮಾಡುವಂಥದ್ದು.
ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಈ ಮಾರ್ಗಶಿರ ಅಮಾವಾಸ್ಯೆ ಯಾವಾಗ, ಈ ಮಾಸ ಯಾವಾಗ ಪ್ರಾರಂಭ ಮುಕ್ತಾಯ, ಹಾಗೆಯೇ ಈ ಲಕ್ಷ್ಮೀ ಪೂಜೆಯ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅಂದರೆ ಯಾವಾಗ ಎಷ್ಟು ವಾರಗಳು ಬಂದಿವೆ ಅಂತ ಮುಂದಿನ ವಿಡಿಯೋದಲ್ಲಿ ಒಂದು ಸಂಪೂರ್ಣವಾದ ಒಂದು ಪೂಜಾ ವಿಧಾನ ಸಹ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.